ಎರಡು ರಡ್ಡು ದೀಂಡನೆ ಕರೆಕ್ಟ್ ಆತು. ರಡ್ಡು ಕೆಪ್ಪದಂಡೆ ದೀವೊಡಿಯರಣ್ಣ. ರಾಜಕೀಯ ಒಂದು ಭಾಗ, ರಾಜಕೀಯ ಇದ್ದತ್ತೆ, ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನ ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕು, ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರದ ಮೂಲಕ ಉತ್ತರ ಕೊಡುವಂತ ಕೆಲಸಗಳನ್ನ ಸಹ ನಾವು ಮಾಡ್ತೇವೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ. ಒಬ್ಬ ಕಾಂಗ್ರೆಸ್ ನಾವು ಉಸಿರೆತ್ತುದಿಲ್ಲ. ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಇವ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ಎರಡು ರಡ್ಡು ದೀಂಡನೆ ಕರೆಕ್ಟ್ ಆತು. ರಡ್ಡು ಕೆಪ್ಪದಂಡೆ ದೀವೊಡಿಯರಣ್ಣ. ಇವನಿದ್ರೆ ಅವನಿಗೆ ಈ ಒಂದು ಆ ಧೈರ್ಯ ಎಲ್ಲಿಂದ ಬರ್ತಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ತೊಂಬತ್ತೊಂಬತ್ತು ಸೀಟ್ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡಿದಾಗೆ ಮಾತಾಡ್ತಾ ಇರ್ತಾನೆ. ಇಡೀ ಅಯೋಧ್ಯೆಯ ಮೂವ್ಮೆಂಟ್ ಏನಿದೆ, ಅಯೋಧ್ಯೆ ಒಂದು ಎಂ ಪಿ ಸೀಟನ್ನ ನಾವು ಸೋತೋದ್ವಿ ಈ ಸತಿ. ಅದಕ್ಕೋಸ್ಕರ ಅಯೋಧ್ಯೆ ಮೂವ್ಮೆಂಟ್ ಅಡ್ವಾಣಿಜಿ ಅವರು ಸ್ಟಾರ್ಟ್ ಮಾಡಿದಂತ ಅಯೋಧ್ಯೆ ಮೂವ್ಮೆಂಟ್ ಅನ್ನು ನಾನು ನಿಲ್ಲಿಸಿದ್ದೇನೆ ಅನ್ನುವಂಥ ಮನಸ್ಥಿತಿ ಇವನ ಮನಸ್ಸಿಗೆ ಬಂದಿದೆ. ಭಾರತ ದೇಶದಲ್ಲಿ ರಾಮ ಒಂದು ಜಾಗದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ಹಿಂದೂನ ಹೃದಯದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಇವನಿಗೆ ನೆನಪೋದಾಗಿದೆ. ಅದನ್ನ ತೋರಿಸಿಕೊಡ್ಬೇಕಂತ ಸಮಯ ಸಹ ಬಂದಿದೆ. ಶಿವಾಜಿ ಅಂತವರು ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು, ರಾಣಾ ಪ್ರತಾಪ್ರಂತವ್ರು ಸಹ ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು. ಪುನಃ ಯಾವಾಗ ಶಸ್ತ್ರ ತೆಗೆದುಕೊಳ್ಬೇಕಾ ಆವಾಗ ತೆಗೆದುಕೊಳ್ತೇವೆ. ರಾಜಕೀಯ ಒಂದು ಭಾಗ, ರಾಜಕೀಯ ಇದ್ದತ್ತೆ, ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನ ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕು, ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರದ ಮೂಲಕ ಉತ್ತರ ಕೊಡುವಂತ ಕೆಲಸಗಳನ್ನ ಸಹ ನಾವು ಮಾಡ್ತೇವೆ. ನಿಮ್ಮ ಪ್ರಿಯಾಂಕರ್ಗೆ ಮೊನ್ನೆ ತನಕ ಹೇಳ್ತಾ ಇದ್ದ, ಪಾಕಿಸ್ತಾನದಿಂದ ಅನ್ನುವಂತ ಮಾತುಗಳನ್ನ ಅವನ ಹಿಂಬಾಲಕರು ಯಾರು ಅಸೆಂಬ್ಲಿ ಒಳಗೆ ಹೇಳಲಿಲ್ಲ ಅಂತ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ನಿನ್ನೆ ಮೊನ್ನೆ ತಾನೇ F S L forensic report ಬಂದಿದೆ. ಫೊರೆನ್ಸಿಕ್ ರಿಪೋರ್ಟ್ ಅಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಏನ್ ಕ್ಯಾಪ್ಚರ್ ಮಾಡಿದ್ದಾರೆ, ಅದರಲ್ಲಿ ಖಡಕ್ಕಾಗಿ ಅವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ. ಒಬ್ಬ ಕಾಂಗ್ರೆಸ್ ನಾವು ಉಸಿರೆತ್ತುದಿಲ್ಲ. ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಹೌದು, ಹೇಳಿದ್ದು ಹೌದು, ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿತೇವೆ ಅನ್ನುವಂತ ಮಾತನಾಡಿದ್ರು ಆಡಿ. ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ. ಈಗ ನೀವು ಅಸೆಂಬ್ಲಿಯನ್ನು ಬಿಟ್ಟು ಪಾರ್ಲಿಮೆಂಟಿಗೆ ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನು ಆಡಿದ. ನಾನು ನೋಡಿದೆ, ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಇವ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ಇವ ಬಾಯಿ ಬಂದಾಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.